ಇದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಳಬೇಕು. ಅಂದ್ರೆ ಇವತ್ತು ನನ್ನ ಅನಿಸಿಕೆ ಪ್ರಕಾರ, ಆಗ ಹೇಳಿದ ಪ್ರಕಾರ, ಇವತ್ತು ಮನುಷ್ಯನಿಗೆ ಬಡತನ ಹಸಿವು ಅಂತ ಗೊತ್ತೇ ಇಲ್ಲ. ಇದೇ ದೊಡ್ಡ ಕೊರತೆ. ಒಂದು ಕಾಲದಲ್ಲಿ ನಾವೆಲ್ಲ ಸಂದಿರುವ ಸಮಯದಲ್ಲಿ ನಾವು ಬೇಡಿ ತಿನ್ನುವಂತ ಕಾಲ ಇತ್ತು. ಆಗ ನಮ್ಮನ್ನು ಕರೆಯುವವರು ಇಲ್ಲ, ನಮಗೆ ಕೊಡುವವರು ಕೂಡ ಇಲ್ಲ. ಅಕಸ್ಮಾತ್ ಕೊಡುವವರು ಇದ್ದರೂ ಕೂಡ ನಮಗೆ ತಗೊಳ್ಳಿಕ್ಕೆ ಮನಸ್ಸಿಲ್ಲ. ಯಾಕಂದ್ರೆ ಮರುದಿನ ವಾಪಸ್ ಅವನ ಕುಟುಂಬದ ಜೀವನದ ಬಗ್ಗೆ, ಹಸಿವಿನ ಬಗ್ಗೆ ಅವನಿಗೆ ಯೋಚನೆ. ಅದರಿಂದಾಗಿ ಪ್ರತಿಯೊಂದು ಕಾರ್ಯಕ್ಷೇತ್ರದಲ್ಲಿ ಕೂಡ ಈ ಹಸಿವು ಇಲ್ಲದಾಗ, ಇಲ್ಲದೇ ಇದ್ದಾಗ ಅವನಲ್ಲಿ ಭಕ್ತಿ ಕೂಡ ಕಡಿಮೆ, ಅಥವಾ ಅವನಿಗೆ ಬೇರೆ ಬೇರೆ ರೀತಿಯ ಚಟಗಳಿಗೆ ಹೋಗುವಂತ ಒಂದು ಅವಕಾಶವನ್ನು ಕೂಡ ನಮಗೆ ಒದಗಿ ಬರ್ತದೆ. ಆದರೆ ಇವತ್ತು ಅಂತಹ ಒಂದು ಪರಿಸ್ಥಿತಿಗಳು ನಮ್ಮ ಕುಟುಂಬದ ಜೀವನದ ಒಂದು ವ್ಯವಸ್ಥೆ ಒಳಗೆ ನಮ್ಮದೇ ಕೆಲವು ತಪ್ಪಾಗಿರ್ತಕ್ಕಂಥದ್ದು. ಅಂದರೆ ನಮ್ಮ ಹಿರಿಯರದು ಕೂಡ, ನಮ್ಮ ಮಕ್ಕಳೆಲ್ಲರೂ ಕೂಡ ಮುದ್ದಾಗಿ ಸಾಕಿಕೊಂಡು ಅವರಿಗೆ ಯಾವುದೇ ರೀತಿಯ ಕಷ್ಟ ಬರಬಾರ್ದು ಅಂತೇಳಿ ಆ ರೀತಿಯ ಮನಸ್ಥಿತಿ ಉಂಟಲ್ಲ, ಅದು ಇವತ್ತು ಇಂತಹ ಒಂದು ದುರ್ಗ ದುರ್ಘಟನೆಗಳಿಗೆ ಒಳಗಾಗುವಂತಹ ಒಂದು ಸಂದರ್ಭ ಬಂದಿದೆ. ಇದನ್ನೆಲ್ಲವನ್ನು ಕೂಡ ನಾವು ಅರ್ಥ ಮಾಡಿಕೊಂಡು ಇವತ್ತು ಈ ಒಂದು ಕಾಲಘಟ್ಟದಲ್ಲಿ ಕೂಡ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಡೆಯಿಂದ ಈ ರೀತಿಯ ಒಂದು ಶಿಬಿರವನ್ನು ಮಾಡ್ತಾರೆ. ಆದರೆ ನಾನು ಒಂದಂತೂ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾವುದೇ ಒಂದು ಸಂಘಟನೆ ಇರ್ಬೋದು, ಆ ಸಂಘಟನೆಗೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಒಂದು ವಿಚಾರ ಇದೆ. ಆ ವಿಚಾರವನ್ನ ಸಾಧನೆ ಮಾಡೋದಕ್ಕೋಸ್ಕರ ಅವ ತನ್ನ ಎಲ್ಲ ರೀತಿಯ ಪ್ರಯತ್ನವನ್ನ ಮಾಡ್ತಾನೆ. ಅಂದ್ರೆ ಉದ್ದೇಶವನ್ನು ಇಟ್ಕೊಂಡು ಎಲ್ಲ ರೀತಿಯ ಪ್ರಯತ್ನವನ್ನ ಮಾಡ್ತಾನೆ. ಆದರೆ ಅಲ್ಲಿ ಅವನಿಗೆ ಯಾವುದೇ ರೀತಿಯ ಅಧಿಕಾರದ ಅಪೇಕ್ಷೆಗಳು ಇರಬಾರದು. ಯಾವಾಗ ವಿಚಾರದ ಮತ್ತು ವಿಚಾರದ ಬದ್ಧತೆ ಮತ್ತು ಉದ್ದೇಶ ಸ್ಪಷ್ಟವಾಗಿರ್ತದೆಯೋ ಆಗ ಈ ಶಬಿ ಈ ಶಿಬಿರದ ಒಂದು ಮಹತ್ವ ಏನಿದೆ ಅದು ಶಿಬಿರಾರ್ಥಿಗಳಿಗೆ ಅರ್ಥ ಆಗಲಿಕ್ಕೆ ಸಾಧ್ಯ ಇರುವಂಥದ್ದು. ಯಾಕೆ ನಮಗೆ ಈ ರೀತಿಯ ಶಿಬಿರವನ್ನು ಮಾಡಿರುವಂಥದ್ದು? ನಿಮ್ಮ ಜೀವನ ಒಳ್ಳೆಯದಾಗಬೇಕು, ನಿಮ್ಮ ಕುಟುಂಬ ಒಳ್ಳೆಯದಾಗಬೇಕು, ನೀವು ಕೂಡ ಸಮಾಜದಲ್ಲಿ ತಲೆ ಎತ್ತುವಂಥ ಒಬ್ಬ ವ್ಯಕ್ತಿಯಾಗಿ ಸ್ವಾಭಿಮಾನದಿಂದ ಗೌರವದಿಂದ ಬದುಕಬೇಕು ಅನ್ನತಕ್ಕಂಥ ಒಂದು ಉದ್ದೇಶದಿಂದ ಈ ಶಿಬಿರದ ಮುಖ್ಯ ಉದ್ದೇಶ ಆಗಿರತಕ್ಕಂಥದ್ದು. ಅದಕ್ಕೋಸ್ಕರ ಆ ರೀತಿಯ ಒಂದು ಶಿಬಿರದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೇವೆ, ನೀವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ. ಆದರೆ ಇವತ್ತು ಯಾವುದೇ ರೀತಿಯ ಇಚ್ಛಾಶಕ್ತಿಗಳು ಈಡೇರಬೇಕಾದ್ರೆ ಮನುಷ್ಯನಲ್ಲಿ ಕೂಡ ಆ ರೀತಿಯ ಇಚ್ಛಾಶಕ್ತಿ ಬೇಕು.
ಅಕಸ್ಮಾತ್ ಯಾವುದೇ ಕೊಟ್ಟರೂ ಕೂಡ ಅದನ್ನು ಪಡ್ಕೊಂಡು ನಮ್ಮ ಜೀವನದಲ್ಲಿ ಅನುಷ್ಠಾನ ಮಾಡಿದರೆ ಅಲ್ಲಿ ಕೊಟ್ಟದ್ದು ಕೂಡ ವ್ಯರ್ಥ ಆಗುವಂಥ ಒಂದು ಸಂದರ್ಭ ಇದೆ. ಅದಕ್ಕೋಸ್ಕರ ಒಳ್ಳೆಯ ಒಂದು ವಿಚಾರವನ್ನ, ಒಳ್ಳೆಯ ರೀತಿಯ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮ ಕಳೆದ ಅನೇಕ ವರ್ಷಗಳಿಂದ ಮಾಡ್ತಾ ಸುಮಾರು ಸಾವಿರದ ಎಂಟುನೂರ ನೂರ ಹನ್ನೆರಡು ಈ ಒಂದು ಶಿಬಿರಗಳನ್ನ ಮಾಡೋದರ ಮೂಲಕ ಇವತ್ತು ಜನಗಳಲ್ಲಿರ್ತಕ್ಕಂಥ ಏನು ದುಶ್ಚಟಗಳಿದೆ ಅದನ್ನು ದೂರಗೊಳಿಸಿ ಅವರ ಬದುಕನ್ನು ಕೂಡ ಒಂದು ಪರಿವರ್ತನೆ ಮಾಡುವಂಥ ಕೆಲಸವನ್ನ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರು ಮತ್ತು ಆ, ಆ ಸಂಘದ ಎಲ್ಲ ಅಧಿಕಾರಿಗಳು ಕೂಡ ಆ ರೀತಿಯ ಒಂದು ಕೆಲಸವನ್ನು ಮಾಡಿದ್ದಾರೆ. ಈ ರೀತಿಯ ಒಂದು ಸಂಘದ ಒಂದು ಆ ಹಿರಿಯರ ಒಂದು ಉದ್ದೇಶ ಏನಿದೆ ಅದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ನಾವು ನಮ್ಮ ಜೀವನದಲ್ಲಿ ಆ ರೀತಿಯ ಒಂದು ಪರಿವರ್ತನೆಯನ್ನು ತರಬೇಕು ಅನ್ನತಕ್ಕಂಥ ಒಂದು ವಿನಂತಿಯನ್ನು ಮಾಡ್ತಾ ಆ ರೀತಿಯ ಮನಸ್ಸನ್ನು ನಾವು ಆರಾಧನೆ ಮಾಡುವಂಥ ಎಲ್ಲ ದೇವದೇವರು ಕೂಡ ತಮಗೆಲ್ಲರಿಗೂ ಕೂಡ ಅನುಗ್ರಹಿಸಲಿ. ಆ ಮೂಲಕ ತಮ್ಮ ಭವಿಷ್ಯ ಕೂಡ ಉಜ್ವಲ ಆಗಲಿ. ಅದಕ್ಕೆ ದೇವರು ಆ ರೀತಿಯ ಒಂದು ಅನುಗ್ರಹವನ್ನು ಅನುಗ್ರಹಿಸಲಿ ಅನ್ನತಕ್ಕಂಥ ಶುಭವನ್ನು ಹಾರೈಸ್ತಾ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.